ಭಕ್ತಿಯ ನಿನ್ನ ಮಹಿಮೆಯನರಿಯೇ, ಭಕ್ತಿಯ ಬಿಟ್ಟು ವರಪಾಲಿಸೋ, ಭಕ್ತಿಯ ನೀಡೋ ಮಹದೇವನೇ. ಗೌರಿ ಪ್ರಿಯ ತೋರೋದಯ, ದೇವಾದಿದೇವ ದಯಾ ಸಾಗರ, ಗಣಲಿಂಗ ರೂಪ ಗಂಗಾಧರ, ಗಣಲಿಂಗ ರೂಪ ಗಂಗಾಧರ, ಎಂದೆಂದು ನೀ ನೆಲೆಯಾಗಿರೋ ಗೌರಿ ಪ್ರಿಯ ತೋರೋದಯ, ದೇವಾದಿದೇವ.
ಕೆಲಸ ಅಲ್ಲ. ಈ ಕಾರ್ಯಕ್ರಮದ ಹೀರೋ ಅಂತ ಹೇಳಿದರೆ ಈ ವಾರ್ಡಿನ ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರಾದಂಥ ಮಹೇಶ್ ಅಣ್ಣರವರು, ಅವರ ಜೊತೆಗೂಡಿದಂಥ ಎಲ್ಲರೂ.
ಅದಕ್ಕೆ ಜೊತೆಯಲ್ಲಿರ್ತಕ್ಕಂತಹ ಗೆಳೆಯರ ಬಳಗದವರು ಹಾಗೂ ಅವರೆಲ್ಲ ಫ್ರೆಂಡ್ಸ್ ತಂಡ ಇದೆಯಲ್ಲ, ಇದಕ್ಕೆ ತುಂಬ ಶ್ರಮ ಹಾಕಿರ್ತಾರೆ. ಇದೇ ರೀತಿ ಶ್ರಮ ಹಾಕಿ ಮುಂದಿನ ಕಾರ್ಯಕ್ರಮಗಳು ಇನ್ನೂ ಹೆಚ್ಚು ಹೆಚ್ಚಾಗಿ ದೊಡ್ಡ ದೊಡ್ಡ ಕಾರ್ಯಕ್ರಮಗಳನ್ನು ಕೊಡುವಂಥ ಶಕ್ತಿ ಕೊಡಲಿ ಅಂತೇಳಿ ಆ ದೇವ್ರ ಹತ್ರ ಕೇಳ್ಕೊಂತ.
ಅಲ್ಪ ಪ್ರಮಾಣದಲ್ಲಿ, ಹೌದು ಅನ್ನೋಷ್ಟು ಅಲ್ಪ ಪ್ರಮಾಣದಲ್ಲಿ ಕೊಟ್ಟಿದ್ದೀವಿ. ಆದರೆ ಅತಿ ಹೆಚ್ಚು ಅಮೌಂಟ್ ಅನ್ನ ನಮ್ಮ ಸ್ನೇಹಿತರ ಬಳಗದವರೇ ಕೊಟ್ಟಿದ್ದಾರೆ. ಅವ್ರು ಯಾರು ವೇದಿಕೆ ಮೇಲೆ ಬರಲಿಲ್ಲ. ನಾವು ಅವರಿಗೆ ಈ ಸಂದರ್ಭದಲ್ಲಿ ವಿಶೇಷವಾಗಿ ಅವರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಇದೇ ರೀತಿ ಅವರಿಗೆ ಇಂಥ ಕಾರ್ಯಕ್ರಮ ನೂರಾರು ಕಾರ್ಯಕ್ರಮ ಮಾಡುವಷ್ಟು ಅವರಿಗೆ ಲಾಭ, ತನ್ನ ಮನ ಧನ ಯಾವಾಗಲೂ ಅವರಿಗೆ ಇರಲಿ ಅಂತ ಹೇಳಿ ಆಶಿಸ್ತೇನೆ. ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ ಅಲ್ಪ ಸಮಯ ಕೊಟ್ಟಿರಲಿ, ಜಾಸ್ತಿನೇ ಕೊಟ್ಟಿರಲಿ, ಎಲ್ರಿಗೂ ಕೊಡಬೇಕು ಅನ್ನೋ ಒಂದು ಮನಸ್ಸಿಂದ ಈ ಒಂದು ಕಾರ್ಯಕ್ರಮ ಕೊಟ್ಟಿದ್ದಾರೆ. ಎಲ್ಲರೂ ನಮ್ಮನೆ ಕಾರ್ಯಕ್ರಮ ಅಂತೇಳಿ ಪ್ರತಿಯೊಬ್ಬರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಎಲ್ಲರಿಗೂ ಉಪಹಾರದ ವ್ಯವಸ್ಥೆಯನ್ನು ಕೂಡ ಮಾಡಿದ್ದಾರೆ. ಇದೇ ರೀತಿ ಕಾರ್ಯಕ್ರಮ ಯಶಸ್ವಿ ಆಗಲಿ, ಪ್ರತಿ ವರ್ಷ ಇದೇ ರೀತಿ ನಡೀಲಿ. ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ಯಾರ್ಯಾರು ಸಹಾಯವನ್ನು ಮಾಡಿದ್ದಾರೆ ಎಲ್ಲರಿಗೂ ಹೇಳ್ತಾ ನನಗೆ ಮಾತಾಡೋ ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ವಂದಿಸ್ತಾ ನನ್ನ
ಈ ಕಾರ್ಯಕ್ರಮವನ್ನ ಒಂದು ನಡೆಸೋದಂದ್ರೆ ಅಷ್ಟು ಸುಲಭವಾದ ವಿಷಯ ಅಲ್ಲ. ಮಹೇಶ್ ಅವರು ಹಾಗೂ ಅವರ ಸಂಗಡಿಗರೆಲ್ಲರೂ ಸೇರಿ ಈ ಕಾರ್ಯಕ್ರಮವನ್ನ ಈ 4 ವರ್ಷದಿಂದ ಸರಾಗವಾಗಿ ಸರಳವಾಗಿ ನಡ್ಸ್ಕೊಂಡು ಬರ್ತಾ ಇದ್ದಾರೆ. ಅದಕ್ಕೆಲ್ಲದಕ್ಕೂ ಎಲ್ಲರೂ ಸಹಾಯಕರ್ತರಾಗಿರ್ತಾರೆ. ಅದನ್ನ ಸಹಾಯ ಯಾರು ಬೇಕಾದ್ರೂ ಮಾಡ್ಬೋದು. ಅದನ್ನ ನಡ್ಸ್ಕೊಂಡು ಹೋಗೋದಕ್ಕೆ ಒಬ್ಬ ವ್ಯಕ್ತಿ ಬೇಕು ಅಥವಾ ಅವ್ರ ಜೊತೆ ಇರ್ತಕ್ಕಂಥ.
ಎಲ್ಲರಿಗೂ ಮೊದಲನೇದಾಗಿ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಹಾಗೆ ಈ 2026ನೇ ಇಸ್ವಿ ನಿಮ್ಮೆಲ್ಲರ ಬಾಳಿನಲ್ಲಿ ಸುಖ, ಶಾಂತಿ, ನೆಮ್ಮದಿ ಹಾಗೂ ಆರೋಗ್ಯವನ್ನು ತಂದುಕೊಡಲಿ ಅಂತೇಳಿ ಈ ಸಂದರ್ಭದಲ್ಲಿ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಳ್ತೇನೆ. ಹಾಗೆ ಈ ಸಂದರ್ಭದಲ್ಲಿ ನಿಮಗೆ ಹೇಳಲಿಕ್ಕೆ ನಾನು ಭಾಳ ಏನು ವಿಚಾರನ ಹೇಳೋದಿಲ್ಲ. ಯಾವುದೇ ಒಂದು ಕಾರ್ಯಕ್ರಮ ಮಾಡಬೇಕನ್ನೋದಾದರೆ ಇದಕ್ಕೆ ಕೆಲವೊಂದು ಖರ್ಚು ವೆಚ್ಚಗಳು ಭಾಳ ಬರ್ತವೆ. ಇದು ಎಲ್ಲ ನಿಮ್ಗೆ ಗೊತ್ತಿರೋಂಥ ವಿಚಾರ. ಇದು ಕೇವಲ ಒಬ್ಬರಿಂದ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಯಾಕಂತ ಹೇಳಿದ್ರೆ ಭಾಳಷ್ಟು ಖರ್ಚುಗಳು ಭಾಳ ಇರ್ತವೆ. ಅದೆಲ್ಲ ನಿಮ್ಗೆ ಗೊತ್ತಿರೋಂಥ ವಿಚಾರ. ಹಾಗಾಗಿ ಇಂಥ ಒಂದು ಕಾರ್ಯಕ್ರಮ ಮಾಡಬೇಕಾದ್ರೆ ನಮ್ಮೆಲ್ಲ ಸ್ನೇಹಿತರ ಜೊತೆ ನಾವು ಮಾತಾಡ್ತೀವಿ. ಯಾಕಂತ ಹೇಳಿದ್ರೆ ಸ್ವಲ್ಪ ಹಣಕಾಸಿನ ಸಮಸ್ಯೆ ಬರುತ್ತೆ, ನೀವೆಲ್ಲಾದರೂ ಏನೇನು ವಹಿಸ್ಕೊಳ್ತೀರಿ ಅಂತ ಹೇಳಿ ಮಾತಾಡಿದಾಗ ನಮ್ಮೆಲ್ಲ ಸ್ನೇಹಿತರು ಖಂಡಿತ ಮಹೇಶಣ್ಣ ನಾವು ಎಲ್ಲವನ್ನು ಕೆಲವೊಂದು ವಿಚಾರಗಳಲ್ಲಿ, ಕೆಲವೊಂದು ಸ್ಟೇಜು ಆಗಲಿ, ಲೈಟಿಂಗ್ಸ್ ಆಗಲಿ, ಊಟದ ಉಪಹಾರದಾಗಲಿ ಅಥವಾ ಸ್ವೀಟಿಂದಾಗಲಿ ನಾವೆಲ್ಲ ವಹಿಸ್ಕೊಡ್ತೇವೆ, ನೀವು ಯಾವುದಕ್ಕೂ ಹಿಂಜರಿಯೋದು ಬೇಡ, ನಾವೆಲ್ಲರೂ ಸೇರಿ ಮಾಡೋಣ, ಖರ್ಚು ವೆಚ್ಚಗಳಲ್ಲಿ ಅಂತ ಹೇಳಿ ಎಲ್ಲರೂ ನನಗೆ ಸಹಕಾರ ಕೊಟ್ಟಿದ್ದರಿಂದ ಇವತ್ತು ಈ ಕಾರ್ಯಕ್ರಮ ನಡೀತಾ ಇದೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಹಾಗಾಗಿ ಇವತ್ತು ಈ ಕಾರ್ಯಕ್ರಮಕ್ಕೆ, ಹೊಸ ವರ್ಷದ ಕಾರ್ಯಕ್ರಮಕ್ಕೆ ಬಂದಂಥ ಎಲ್ಲ ಕಲಾಭಿಮಾನಿಗಳಿಗೆ ನಮ್ಮ ಅನಿಲ್ ಕುಮಾರ್ ಅಂದರೆ ವನಜಾಕ್ಷಮ್ಮ ಅವರ ಮಗ ಅನಿಲ್ ಕುಮಾರ್ ಹಾಗೂ ಮೇಷ್ಟ್ರು ಗಂಗಣ್ಣನ ಮಗ ರಾಜು ಅವರು ನೀವು ಬಂದಂಥ ಎಲ್ಲ ಕಲಾಭಿಮಾನಿಗಳಿಗೆ ಸಿಹಿ ವಿತರಣೆ ಮಾಡಲಿಕ್ಕೆ ಅವರು ಒಪ್ಕೊಂಡಿದ್ದಾರೆ. ಇವತ್ತು ಬಂದಂಥವ್ರು ಎಲ್ಲರೂ ಕೂಡ ಸಿಹಿ ವಿತರಣೆ ಮಾಡ್ತಾರೆ. ಹಾಗೆ ಇವತ್ತು ಎಲ್ಲ ಬಂದಂಥ ಕಲಾಭಿಮಾನಿಗಳಿಗೆ ಊಟದ ವ್ಯವಸ್ಥೆಯನ್ನ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರಾದಂಥ ಉದಯ್ ಅವರು, ಗ್ರಾಮ ಪಂಚಾಯತಿ ಸದಸ್ಯರಾದಂಥ ಅನ್ನಪೂರ್ಣ ಮೇಡಮ್ ಅವರು, ಹಾಗೆ ನಮ್ಮ ಹೊಂಕೇರಿ ಸದಾನಂದ ಮತ್ತು ಅವರ ಅಣ್ಣ ರಾಘವ್ ಅವರು ಕೂಡ ಇವತ್ತು ಊಟದ ದಾನಿಗಳಾಗಿದೆ. ಹಾಗೆ ನಮ್ಮ ಮಂಜಿಕನ್ ಶಂಭಣ್ಣನವರು, ಶಾಂತಲಾ DK ಅವರು, ಹಾಗೆ ನಮ್ಮ ಅಣ್ಣಪ್ಪಣ್ಣನವರು, ಮತ್ತು ನಡುಗಿನ ಅಣ್ಣಪ್ಪ ಮತ್ತು ನಮ್ಮ SDMC ಅಧ್ಯಕ್ಷರಾದಂಥ ನವೀನ್ ಕುಮಾರ್ ಅವರು.
ವೇದಿಕೆ ಮೇಲೆ ಆಸನಾಗಿರ್ತಕ್ಕಂಥ ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಹಾಲಿ ಸದಸ್ಯರು ಹಾಗೂ ಆತ್ಮೀಯರಾದಂಥ ಮಹೇಶ್ ಅಣ್ಣವರೇ, ಹಾಗೆ ಗ್ರಾಮ ಪಂಚಾಯತಿ ಸದಸ್ಯರು ಆತ್ಮೀಯರಾದಂಥ ಉದಯ ಅವರೇ, ಹಾಗೆ ಮತ್ತೊಬ್ಬ ಗ್ರಾಮ ಪಂಚಾಯತಿ ಸದಸ್ಯರಾದಂಥ ಅನ್ನಪೂರ್ಣ ಲೋಕೇಶ್ ಅವರೇ, ಹಾಗೆ ಇದು ಸೊಸೈಟಿ ಸದಸ್ಯರಾದಂಥ ಅಣ್ಣಪ್ಪಣ್ಣವರೇ, ಹಾಗೆ ನನ್ನ ಆತ್ಮೀಯರು ಸ್ನೇಹಿತರು ಆದಂಥ ಗಣಪತಿ ಅವರೇ, ಹಾಗೆ ಗ್ರಾಮ ಪಂಚಾಯತಿ ಮಾಜಿ ಸದಸ್ಯರಾದಂಥ ಕೃಷ್ಣಣ್ಣವರೇ, ಹಾಗೆ ಆತ್ಮೀಯರು ಸ್ನೇಹಿತರು ಹಾಗೂ BJP ಮಹಾಶಕ್ತಿ ಕೇಂದ್ರದ ಮಾಜಿ ಅಧ್ಯಕ್ಷರಾದಂಥ ಸದಾನಂದ್ ಅವರೇ, ಹಾಗೆ ಅಣ್ಣಪ್ಪಣ್ಣವರೇ, ಹಾಗೆ SDMC ಅಧ್ಯಕ್ಷರಾದ ನವೀನ್ ಅವರೇ, ಹಾಗೆ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಊರಿನ ಹಿರಿಯರೇ, ಅಕ್ಕ ತಂಗಿಯರೇ, ತಮ್ಮೆಲ್ಲರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳನ್ನು ಕೋರ್ತಾ, ಹಾಗೆ ಈ ಕಾರ್ಯಕ್ರಮವನ್ನು ವರ್ಷ ವರ್ಷ ಮಹೇಶಣ್ಣ ಅವರ ಜೊತೆಗೆ ಸ್ನೇಹ ಬಳಗದ ವತಿಯಿಂದ ವರ್ಷ ವರ್ಷ ಆಚರಣೆ ಮಾಡ್ತಾ ಇದ್ದಾರೆ. ಇದೇ ಥರ ನಮಗೆ ವರ್ಷ ವರ್ಷ ಹೊಸ ವರ್ಷದಿಂದ ಒಳ್ಳೊಳ್ಳೆ ಕಾರ್ಯಕ್ರಮ ಮುಂದಿನ ದಿನದಲ್ಲಿ ಕೊಡಲಿ. ಹಾಗೆ ದಾನಿಗಳಾದಂಥವರು ಎಲ್ಲ ದಾನಿಗಳಿಗೂ ಮುಂದಿನ ಸರಿ ಮತ್ತು ಹೆಚ್ಚು ಹೆಚ್ಚಿನ ಸಹಕಾರ ಮಾಡ್ತಕ್ಕಂಥ ಮನೋಭಾವನೆ ಕೊಡಲಿ. ಅವರಿಗೆ ದೇವರು ಆಯುಸು ಆರೋಗ್ಯ ಜಾಸ್ತಿ ಕೊಡಲಿ ಅಂತ ಕೇಳ್ತಾ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟು.
ಕೂಡ ನಮ್ಮೆಲ್ಲರ ಪರವಾಗಿ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಹಾಗೆ ಮಾಜಿ ಗ್ರಾಮ ಪಂಚಾಯತ್ ಸದಸ್ಯರಾದಂತಹ ಕೃಷ್ಣಮೂರ್ತಿ ಸೂರ್ಣ ಅವರು ಕೂಡ ವೇದಿಕೆಯಲ್ಲಿದ್ದಾರೆ. ಅವರಿಗೂ ಕೂಡ ನಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಹಾಗೆ ನಮ್ಮ ಮಡಿವಾಳ ಸಮಾಜ ಅಧ್ಯಕ್ಷರಾದಂಥ ತಾಳಗುಪ್ಪ ಅಧ್ಯಕ್ಷರಾದಂಥ ಮುಸಳಿ ಗಣಪತಿ ಅವರು ಕೂಡ ವೇದಿಕೆಯಲ್ಲಿದ್ದಾರೆ. ಅವರಿಗೂ ಕೂಡ ನಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. SDMC ಅಧ್ಯಕ್ಷರಾದಂಥ ನವೀನ್ ಅವರು ಕೂಡ ವೇದಿಕೆಯಲ್ಲಿದ್ದಾರೆ. ಅವರಿಗೆ ನಮ್ಮೆಲ್ಲರ ಪರವಾಗಿ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಹಾಗೆ ಇನ್ನೊಬ್ಬ ಮುಖ್ಯ ದಾನಿಗಳು ಸದಾನಂದ ಮಾರುತಿನಗರವರು ಕೂಡ ವೇದಿಕೆಯಲ್ಲಿದ್ದಾರೆ. ಅವರಿಗೆ ನಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆ ಶ್ರೀಧರ್ ಅವರು ಇಲ್ಲಿ ವೇದಿಕೆಗೆ ಆಗಮಿಸಿಲ್ಲ, ಅವರಿಗೂ ಕೂಡ ನಮ್ಮೆಲ್ಲರ ಪರವಾಗಿ ಸ್ವಾಗತವನ್ನ, ಮಂಡಲ್ ಸಿರಿ ಅವರು, ಅವರಿಗೆ ನಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನ ಬಯಸ್ತಾ ಇದ್ದೇವೆ. ಶಂಭುಲಿಂಗ ಮಂಜಿನ್ ಖಾನ್ ಅವರು ಕೂಡ ವೇದಿಕೆಗೆ ಕರೆದಿದ್ವಿ, ಆದ್ರೆ ಅವರು ಕಾರಣಾಂತರದಿಂದ ಬಂದಿಲ್ಲ. ಅವರಿಗೆ ನಮ್ಮೆಲ್ಲ ಸ್ನೇಹಿತರ ಪರವಾಗಿ ಸ್ವಾಗತವನ್ನ ಬಯಸ್ತಾ ಇದ್ವಿ. ಶಾಂತಲಾ DK ಅವರಿಗೂ ಕೂಡ ವೇದಿಕೆ ಕರೆದಿದ್ವಿ, ಅವರು ಕಾರಣಾಂತರದಿಂದ ಇಲ್ಲಿ ಆಗಮಿಸಿಲ್ಲ. ಅವರಿಗೂ ಕೂಡ ನಮ್ಮೆಲ್ಲರ ಪರವಾಗಿ ಸ್ವಾಗತವನ್ನ ಬಯಸ್ತಾ ಇದ್ವಿ. ಅಣ್ಣಪ್ಪ ನಡುಗಿನ ಮನೆ ದಾನಿಗಳು.
ಅಂತ ಹೇಳ್ತಾ ಕಳೆದ 2 ವರ್ಷದ ಯಶಸ್ವಿಗೆ ತಾವೆಲ್ಲರೂ ಕೂಡ ಕಾರಣರಾಗಿದ್ದೀರಿ. ಅದೇ ರೀತಿಯಾದಂಥ ಯಶಸ್ವಿಯನ್ನ ತಮ್ಮ ತಂಡಕ್ಕೆ ತಮ್ಮೆಲ್ಲರ ಹಾರೈಕೆ ಇರಲಿ ಅಂತ.
ನಿನಗೆ ಮಹಾಗಣಪತಿ, ಲಕ್ಷ ಲಕ್ಷ ದೀಪಾರ್ಚನೆ ದಿವ್ಯ ಗಣಪತಿ, ಕೋಟಿ ಕೋಟಿ ನಮನ ನಿನಗೆ ಲಕ್ಷ ಲಕ್ಷ ದೀಪಾರ್ಚನೆ ದಿವ್ಯ ಗಣಪತಿ, ಮಹಾಗಣಪತಿ ದಿವ್ಯ ಗಣಪತಿ ಮಹಾಗಣಪತಿ.
ನಾನೋಡಕ್ ಬರ್ತೀನಿ ನಮ್ಮಪ್ಪನ್ ಕರ್ಕೊಂಡು.
ಬೀಡಿ ಸಿಗರೇಟ್ ಸೇದೋನಲ್ಲ ಬಾಳ ಒಳ್ಳೆಯವನು, ಚನ್ನಿ ಬಾಳ ಒಳ್ಳೆಯವನು. ಬೇರೆ ಹುಡುಗಿ ನೋಡೋನಲ್ಲ ಶ್ರೀರಾಮ್ ನಂತನು, ಚನ್ನಿ ಶ್ರೀರಾಮ್ ನಂತನು.
ಬ್ರಾಂದಿ ಕುಡ್ಕೊಂಡ್ ಬಂದ್ರು ನಂಗೆ ಬೈಯಲ್ಲ ನಾನು, ಚೆನ್ನ ಬೈಯಲ್ಲ ನಾನು. ತಿಂಗಳ ತಿಂಗಳ ಸಂಬಳ ಕೈಗೆ ಕೊಟ್ರೆ ಸಾಕ್ ನೀನು, ಚೆನ್ನ ಕೊಟ್ರೆ ಸಾಕ್ ನೀನು.
ನಿಮ್ಮನೆ ಕಾಯುವಾಗೋಗ, ನಿಮ್ಮನೆ ಕಾಯುವಾಗೋಗ ಏನೇ ಹಿಂಗಂತೀ. ಹುಟ್ಟಿದ್ದರು ನನ್ನದು ಮೆಸಲ್ಲ ಚನ್ನಿ, ಕುಲ್ಲ ಮೆಸಲ್ಲ ಚನ್ನಿ, ಅವನಿಟ್ಟಂಗೆ ನಮ್ ಸಂಸಾರ ನಡೀತೈತೆ ಚನ್ನಿ, ಹೆಂಗೋ ನಡೀತೈತೆ ಚನ್ನಿ.
ನಂಗೆ ಇಲ್ಲ ದ್ಯಾವ್ರಂಗಂತೀಯ, ನೀನು ದ್ಯಾವ್ರಂಗಂತೀಯ, ನೀನು ನಂಬ್ಕೊಂಡು.
ಸಿರಿಗನ್ನಡ ನುಡಿ, ನಾವಿರುವ ತಾಣವೇ ಗಂಧದ ಗುಡಿ, ಅಂದದ ಗುಡಿ, ಚಂದದ ಗುಡಿ, ನಾವಾಡುವ ನುಡಿಯೇ ಕನ್ನಡ ನುಡಿ, ನಾವಿರುವ ತಾಣವೇ ಗಂಧದ ಗುಡಿ, ಅಂದದ ಗುಡಿ, ಗಂಧದ ಗುಡಿ, ಚಂದದ ಗುಡಿ, ಗಂಧದ ಗುಡಿ. ಆಹಾ ಆಹಾ ಆಹಾ.
ಪಚ್ಚಿ ಗೂಡಿನಲ್ಲಿ ಆಡೋಣ ನಾವು ಅಲ್ಲಿ ಕುಚ್ಚಿ ಕುಚ್ಚಿ. ಇಂಥ ನೋವು ಆಸೆಯಾರು ತಂದಿದೆ ಈ ಪ್ರೀತಿಲೇ. ಪಚ್ಚಿ ಗೂಡಿನಲ್ಲಿ.
ಆಡೋಣ ಬಾಯಲ್ಲಿ ಕುಚ್ಚು ಕುಚ್ಚು. ನೂರು ಆಸೆ ಯಾರು ತಂದೋರು ಈ ಪ್ರೀತಿ.
ಕಾವೇರಿ ನೀರನ್ನು ಕುಡಿದು ಕಬ್ಬಿನ ಹಾಲಲ್ಲಿ ಬೆರೆತು, ಕಾವೇರಿ ನೀರನ್ನು ಕುಡಿದು ಕಬ್ಬಿನ ಹಾಲಲ್ಲಿ ಬೆರೆತು, ಕನ್ನಡ ನುಡಿಯಲ್ಲಿ ದುಡಿದು ಈ ಮಣ್ಣಲ್ಲಿ ಮುತ್ತನ್ನು ತೆಗೆವ ಗಂಡು, ಈ ಮಂಡ್ಯದ ಗಂಡು, ಮಂಡ್ಯದ ಗಂಡು, ಮುತ್ತಿನ ಚೆಂಡು, ನಾನಿಮ್ಮೂರ ಬಂದು ನಿಮ್ಮ ಮರೆಯೋಲ್ಲ ಎಂದು.
அழகிய லைலா, அது எவ்வளவு ஸ்டைலா, சாந்தன் மயிலா, மன்மத புயலா, அடடா பூமி அழகிய லைலா, அழகிய லைலா, அது எவ்வளவு ஸ்டைலா, சாந்தன் மயிலா, மன்மத புயலா, அடடா பூமி மாறாடா, அடடா
ಈ ಮಂಡ್ಯದ ಗಂಡು, ಮಂಡ್ಯದ ಗಂಡು, ಮುತ್ತಿನ ಚೆಂಡು, ನಾನಿಮ್ಮೂರ ಬಂದು ನಿಮ್ಮ ಮರೆಯೋಲ್ಲ ಎಂದು.
ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ, ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ. ಇಲ್ಲೇ ಇರುವ ಪ್ರೀತಿ ಸ್ನೇಹಗಳ, ಇಲ್ಲೇ ಇರುವ ಪ್ರೀತಿ ಸ್ನೇಹಗಳ ಗುರುತಿಸದಾದೇನು ನಮ್ಮೊಳಗೆ. ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಣ್ಣು ಮಣ್ಣುಗಳ ಗುಡಿಯೊಳಗೆ.
ಲವ್ ತಾಲೂಕ ಹೊಸ ವರ್ಷದ ಶುಭಾಶಯಗಳು.
ಎಲ್ಲಿದೆ ನಂದನ, ಎಲ್ಲಿದೆ ಬಂಧನ, ಎಲ್ಲ ಇವೆ ನಮ್ಮೊಳಗೆ. ಎಲ್ಲಿದೆ ನಂದನ, ಎಲ್ಲಿದೆ ಬಂಧನ, ಎಲ್ಲ ಇವೆ ನಮ್ಮೊಳಗೆ. ಒಳಗಿನ ತಿಳಿಯನು.